ಶ್ರೀನಿವಾಸಪುರ ತಾಲೂಕಿನ ಗವಿಗಟ್ಟು ಪುಣ್ಯಕ್ಷೇತ್ರದಲ್ಲಿ ಫೆಬ್ರವರಿ ಹದಿನೈದು ಹಾಗೂ ಹದಿನಾರರಂದು ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಎಂಟನೇ ವರ್ಷದ ಬ್ರಹ್ಮರಥೋತ್ಸವ ಮತ್ತು ಮಹಾಶಿವರಾತ್ರಿ ವಿಶೇಷ ಪೂಜಾ ಮಹೋತ್ಸವಗಳು ಭಕ್ತಿ ಭಾವ ಹಾಗೂ ಅದ್ಧೂರಿ ವೈಭವದೊಂದಿಗೆ ಜರುಗಲಿವೆ. ಈ ಕುರಿತು ಗವಿಗಟ್ಟು ದೇವಾಲಯದ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದೇವಾಲಯದ ಧರ್ಮಾಧಿಕಾರಿ ಮೇಸ್ತ್ರಿ ನಾಗಣ್ಣ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದ್ರು. ಫೆಬ್ರವರಿ ಹದಿನೈದರಂದು ಬೆಳಿಗ್ಗೆ ಅಂಕುರಾರ್ಪಣೆ ಬಳಿಕ ಧ್ವಜಾರೋಹಣ, ಸುಪ್ತಾಚಾರ ಸೇವೆ, ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ವಿಶೇಷ ಅಲಂಕಾರ ಸೇವೆಗಳು ನೆರವೇರಲಿವೆ. ಅದೇ ದಿನ ಸಂಜೆ ಕಲ್ಯಾಣೋತ್ಸವ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಗವಿಗಟ್ಟು ಕ್ಷೇತ್ರದ ಮೊದಲ ಗುಹೆಯಲ್ಲಿ ಗಣೇಶ, ಎರಡನೇ ಗುಹೆಯಲ್ಲಿ ಈಶ್ವರ, ಮೂರನೇ ಗುಹೆಯಲ್ಲಿ ನಾಗದೇವತೆ ವಿರಾಜಮಾನರಾಗಿದ್ದು, ಇಲ್ಲಿ ನಂಬಿಕೆಯಿಂದ ಬಂದ ಭಕ್ತರನ್ನು ದೇವರು ಎಂದಿಗೂ ಕೈಬಿಡುವುದಿಲ್ಲ ಎಂಬ ಗಾಢ ನಂಬಿಕೆ ಇದೆ ಎಂದು ಮೇಸ್ತ್ರಿ ನಾಗಣ್ಣ ಹೇಳಿದರು. ಬ್ರಹ್ಮರಥೋತ್ಸವದ ಅಂಗವಾಗಿ ದೇವಾಲಯ ಸಮಿತಿಯಿಂದ ಅನ್ನ ಸಂತರ್ಪಣೆ ಹಾಗೂ ತೀರ್ಥ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ದೇವಾಲಯದ ಸಮಿತಿ ಸದಸ್ಯರಾದ ಪುರ್ನಪಲ್ಲಿ ಬುಲೆಟ್ ವೆಂಕಟರೆಡ್ಡಿ ಹಾಗೂ ನೀಲಟೂರು ಚಿನ್ನಪ್ಪರೆಡ್ಡಿ ಮಾತನಾಡಿ, ಈ ಗುಹೆಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಮುನಿಗಳು ತಪಸ್ಸು ನಡೆಸಿದ್ದು, ಇಲ್ಲಿ ಚಂದ್ರಮೌಳೇಶ್ವರ, ಕಾಲಭೈರವೇಶ್ವರ, ಆಂಜನೇಯ ಸ್ವಾಮಿ ಹಾಗೂ ಗಂಗಮ್ಮ ದೇವಿ ವಿಗ್ರಹಗಳು ನೆಲೆಸಿವೆ ಎಂದು ವಿವರಿಸಿದರು. ಇದೇ ಸಂದರ್ಭ ಶೃಂಗೇರಿ ಮಠದ ಶ್ರೀ ಶ್ರೀ ಸುಬ್ರಹ್ಮಣ್ಯ ಭಾರತಿ ಸ್ವಾಮೀಜಿ ಭವಿಷ್ಯದಲ್ಲಿ ಗವಿಗಟ್ಟು ಕ್ಷೇತ್ರವು ದೇಶದ ಪ್ರಮುಖ ಪುಣ್ಯಕ್ಷೇತ್ರವಾಗಿ ಬೆಳೆಯಲಿದೆ ಎಂದು ಆಶೀರ್ವಚನ ನೀಡಿದರು. ಮಹಾಶಿವರಾತ್ರಿ ಪ್ರಯುಕ್ತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಆಯೋಜಿಸಲಾಗಿದ್ದು, ತಾಲೂಕು ಮಟ್ಟದ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಎಸ್ಎಂ ಕಾರ್ತಿಕ್ ಮನವಿ ಮಾಡಿದರು. ಅದೇ ವೇಳೆ ಬುಲೆಟ್ ವೆಂಕಟರೆಡ್ಡಿ ದೇವಾಲಯದ ಇತಿಹಾಸವನ್ನ ವಿವರಿಸಿದ್ರು. ಕುರುಡುಮಲೆಯಿಂದ ಕೈವಾರದವರೆಗೆ ಪುರಾತನ ಮಾರ್ಗಗಳು ಇದ್ದವು. ಅಲ್ಲದೆ ಶ್ರೀನಿವಾಸಪುರ ಪಟ್ಟಣವು ಮೊದಲಿಗೆ ಪಾಪನಪಲ್ಲಿ ಎಂಬ ಹೆಸರಿನಿಂದ ಆರಂಭವಾಗಿದ್ದು, ಅದರ ಮೂಲವು ಈ ಪ್ರದೇಶಕ್ಕೆ ಸಂಬಂಧಿಸಿದೆ ಎಂಬ ಮಹತ್ವದ ಮಾಹಿತಿಯನ್ನ ಹಂಚಿಕೊಂಡರು.
ಇದು ಗಿವಿ ಗಿವಿ ಅಂದರೆ ನಾವು ಮಾಡಿರೋದಲ್ಲ, ಇದು ಬಾವಿ. ಸ್ವಾಮಿಗಳು ಸ್ಥಾ ನೀರು ಕುಡಿಯೋದು ಇದು ಜಾಗ. ಈ ಪಾಪನಪಲ್ಲಿ ಉಪವಾಸಪುರ ಅಂತಿತ್ತು. ರಾಕ್ಷಸರ ಕಾಲದಲ್ಲಿ ಯುದ್ಧಗಳಾಗಿ ಸಾಧುಗಳು ಬಂದು ಇಲ್ಲಿ ಧ್ಯಾನ ಮಾಡಿ ಸತ್ತಿರ್ತಕ್ಕಂಥ ಏಕೈಕ ಗಿವಿ ಇಡೀ ವರ್ಲ್ಡಲ್ಲೇ. ಇಲ್ಲಿ ಇವಾಗ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಇಡೋಣ ಅಂತ ಲಕ್ಷ್ಮೀ ಸ್ವಾಮಿ ನರಸಿಂಹಸ್ವಾಮಿ ಬುಕ್ ಮಾಡ್ತಾಯಿದ್ದೀವಿ. ಹದಿನೈದನೇ ತಾರೀಕು ಸ್ಥಾಪನೆ ಮಾಡ್ತೀವಿ. ಇಲ್ಲಿ ಗಾಳಿ ಬರುತ್ತೆ ಅಂತ, ಗಾಳಿ ಅದೇನು ಬೇಕಾಗಿಲ್ಲ, ಇಲ್ಲೇ ಆಟೋಮೆಟಿಕಲಿ ಕುಡುಮಲ್ಲಿಂದ ಕೈವಾರದಿಂದ ಬರುತ್ತೆ ಇಲ್ಲಿ ಗಾಳಿ. ಆದರೆ ಜನ ಆಕ್ಸಿಜನ್ ಭಯ ಅಂತ ಹೇಳೋದಕ್ಕೋಸ್ಕರ ತಿರುವಣ್ಣಾಮಲೆಯಿಂದ ಬಂದು ಸ್ವಾಮಿಗಳು ಇಲ್ಲೊಂದು ದಾರಿ ಮಾಡಿ ಗಾಳಿ ಬರೋ ತನಕ ಮಾಡಿದ್ದಾರೆ.
ಈ ಒಂದು ಗವಿಗಟ್ಟು ಚಂದ್ರಮೌಳೇಶ್ವರ ಕಾಳಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ರೂಪುಗೊಂಡಿದೆ. ಇಲ್ಲಿ ರೂಪುಗೊಂಡು ಇಲ್ಲಿ ಏನು ಪುರಾತನ ಕಾಲದಿಂದ ಇಲ್ಲಿ ಒಂದು ಹಳ್ಳಿ ನಮ್ಮ ಪಾಪನಪಲ್ಲಿ ಅಂತ ಏನು ಇವತ್ತು ನಮ್ಮ ಶ್ರೀನಿವಾಸಪುರಕ್ಕೆ ಏನು ಪುರಾತನ ಹೆಸರಿದೆ, ಅದು ಇಲ್ಲಿಂದಾನೇ ಪ್ರಾರಂಭವಾಗಿ ಮತ್ತೆ ಈಗ ಶ್ರೀನಿವಾಸಪುರವಾಗಿ ದೊಡ್ಡದಾಗಿ ಬೆಳೆದು ನಮ್ಮ ಈ ಒಂದು ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಶ್ರೀನಿವಾಸಪುರ ಇರ್ಬೋದು. ಆದರೆ ಇಲ್ಲಿ ಏನೋ ಒಂದು ಪವಾಡ ಇದೆ. ಯಾಕಂದ್ರೆ ಈ ಒಂದು ಗುಟ್ಟ ಪ್ರದೇಶದಲ್ಲಿ ಒಳಗಡೆ ಸುರಂಗಗಳಿದೆ, ಇಲ್ಲಿಂದ ನಂದಿವರೆಗೂ ಇದೆ, ಆವಣಿವರೆಗೂ ಇದೆ, ಮಾರ್ಗರು ಮಾರ್ಗಗಳಿದೆ ಅಂತೇಳಿ ಏನು ಉಲ್ಲೇಖಗಳಿದೆ. ಇಲ್ಲಿ ಅನೇಕ ಏನೋ ಒಂದು ಶಕ್ತಿ ಇರೋದ್ರಿಂದನೇ ಇಲ್ಲಿ ದೇವರು ಉದ್ಭವಿಸಿದ್ದಾರೆ. ಈ ಒಂದು ಕಾಳಭೈರವೇಶ್ವರ ಈ ಒಂದು ಸನ್ನಿಧಾನದಲ್ಲಿ ಇಡೀ ವಿಶ್ವವನ್ನೇ ಕಾಯತಕ್ಕಂಥ ಸಕಲ ಕೋಟಿ ಜೀವರಾಶಿಗಳ ಜೀವದಾತ ನಮ್ಮ ಕಾಳಭೈರವೇಶ್ವರ ಸ್ವಾಮಿ. ಆ ಅಂತಹ ದೇವರ ರಥೋತ್ಸವದ ಕಾರ್ಯಕ್ರಮ ಈ ಒಂದು ಗವಿಗಟ್ಟು ಪ್ರದೇಶದಲ್ಲಿ ಇದೇ ಹದಿನಾರನೇ ತಾರೀಕು ಸೋಮವಾರ ನಮ್ಮ ಶಿವರಾತ್ರಿಯ ಮಾರನೇ ದಿನ ಈ ಒಂದು ರಥೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತ ಹದಿನೈದನೇ ತಾರೀಕು ಈ ಇಲ್ಲಿ ಹೋಮ ಹವನಗಳನ್ನೆಲ್ಲ ಮಾಡಿ ದೇವರ ಕಲ್ಯಾಣೋತ್ಸವವನ್ನು ಮಾಡಿ ಆವತ್ತಿನ ಆ ಹದಿನಾರನೇ ತಾರೀಕು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಡೀ ಸಮಸ್ತ ತಾಲೂಕಿನ ಎಲ್ಲ ಜನಾಂಗದವರು ಸಹ ಒಂದು ಈ ಒಂದು ಭಾಗಕ್ಕೆ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರುತ್ತೇವೆ. ಇದೇ ಸಂದರ್ಭದಲ್ಲಿ ಆ ಒಂದು ಅಥ್ಲೆಟಿಕ್ ಕೂಟವನ್ನು ಆಯೋಜನೆ ಮಾಡಬೇಕು ಅಂತ ಇಲ್ಲಿನ ಕಮಿಟಿ ಒಂದು ಡಿಸಿಷನ್ ಮಾಡಿ ಆ ಹದಿನಾರನೇ ತಾರೀಕು ಹಗಲೊತ್ತಿನಲ್ಲೇ ವಾಲಿಬಾಲ್ ಟೂರ್ನಮೆಂಟ್ ಅನ್ನು ಸಹ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೂ ಸಹ ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ಈ ಒಂದು ಕಮಿಟಿಯವರ ಪರವಾಗಿ ಒಂದು ಮನವಿಯನ್ನು ಸಹ ಮಾಡ್ತಾ ಇದ್ದೇವೆ. ಇಲ್ಲಿ ಯಾಕಂದ್ರೆ ಇವಾಗ ಇಲ್ಲಿ ಏನೋ ಒಂದು ಮಹತ್ವ ಇದೆ. ಆ ಒಂದು ಕಾಶಿ ವಿಶ್ವನಾಥ ದೇವಸ್ಥಾನದ ಕಡೆಯಿಂದ ನಮ್ಮ ಯಾರು ಶ್ರೀ ಶ್ರೀ ಶಂಕರನಾಥ ಅಘೋರಿಯವರು ಅವರಷ್ಟಕ್ಕೆ ಅವರು ಯಾ ಅವ್ರು ಯಾರಿಗೂ ಇಲ್ಲಿ ಏನು ದೇವಸ್ಥಾನ ಎಲ್ಲೋ ಕಾಶಿ ಇರೋದೆಲ್ಲೋ, ಇಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಎಲ್ಲೋ, ಅಲ್ಲಿಗೂ ಇಲ್ಲಿಗೂ ಏನು ನಂಟು ಯಾರಿಗೂ ಗೊತ್ತಿಲ್ಲ. ಆ ಒಂದು ಸ್ವಾಮೀಜಿಗಳು ಕೂಡ ಅಷ್ಟು ದೂರದಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂದ್ರೆ ಅವ್ರನ್ನ ಯಾರು ಕರ್ಕೊಂಡ್ ಬಂದಿಲ್ಲ, ಆದ್ರೆ ಅವರಷ್ಟಕ್ಕೆ ಅವರೇ ಬಂದಿದ್ದಾರೆ ಅಂದ್ರೆ ಇಲ್ಲಿ ಏನೋ ಒಂದು ಶಕ್ತಿ ಇದೆ. ಅದರ ಜೊತೆಗೆ ನಮ್ಮ ಪೂಜ್ಯರು ಶ್ರೀ ಶ್ರೀ ವಿದ್ಯಾಭಿವನ ಸುಬ್ರಹ್ಮಣ್ಯಾಚಾರ್ಯ ಸ್ವಾಮಿಗಳು ಸಹ ಈ ಒಂದು ಭಾಗಕ್ಕೆ ಬಂದಿದ್ದಾರೆ. ಇಂತಹ ಹಿರಿಯರು ಆ ಭಗವಂತನೇ ಇಲ್ಲಿಗೆ ಕಳಿಸಿರ್ಬೇಕು. ಆ ಭಗವಂತನ ಕೃಪೆ ಈ ಭಾಗ ನಮ್ಮ ತಾಲೂಕಿನ ಮೇಲೆ ಇರಲಿ, ನಮ್ಮ ತಾಲೂಕು ಸಮೃದ್ಧವಾಗಿ ಬೆಳೆಯಲಿ, ನಮ್ಮ ತಾಲೂಕಿನಲ್ಲಿ ಎಲ್ಲ ರೈತಾಪಿ ಜೀವನದಿಂದ ರೈತರು ಆ ರೈತಾಪಿ ಜೀವನವನ್ನೇ ನಂಬಿಕೊಂಡು ಬದುಕ್ತಾ ಇರ್ತಕ್ಕಂಥ ಇಡೀ ನಮ್ಮ ಮನುಕುಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಳ್ಳೆಯದಾಗಲಿ ಈ ಕಾಲಭೈರವೇಶ್ವರನ ಕೃಪೆಯಿಂದ. ಅದಕ್ಕೆ ಎಲ್ಲರೂ ಹದಿನಾರನೇ ತಾರೀಕು ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ದೇವರ ಆಶೀರ್ವಾದವನ್ನು ಪಡೆಯಬೇಕಾಗಿ ನಮ್ಮ ತಮ್ಮ ಮಾಧ್ಯಮ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಶಿವರಾತ್ರಿ ಹಬ್ಬಕ್ಕೆ ಇಲ್ಲಿ ರಥೋತ್ಸವ ಅಥವಾ ಇದು ಇಲ್ಲಿ ಕಲ್ಯಾಣೋತ್ಸವ ಇರ್ತದೆ. ಅಲ್ಲೂ ಒಳ್ಳೇದಾಗಬೇಕು ಎಲ್ರಿಗೂ ಅಂತ ನಾವು ನಡೆಸ್ತಾ ಇದ್ದೀರಿ. ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಂದು ನಮಸ್ಕಾರ.
ಏನಂದರೆ ಹದಿನೈದನೇ ತಾರೀಕು ಹೋಮಗಳಿರುತ್ತೆ. ಸ್ವಾಮಿಗಳಿದ್ದ ಒಂದು ಹೋಮ ಇರುತ್ತೆ, ಇನ್ನ ಸ್ವಾಮಿಗಳು ಬರ್ತಾರೆ, ನೈಟೆಲ್ಲ ಹೋಮಗಳಿರುತ್ತೆ, ಒಂದು ಭಜನೆ ಇರುತ್ತೆ, ಒಂದು ಚಿಕ್ಕ ಮಕ್ಕಳ ನೃತ್ಯ ಇರುತ್ತದೆ. ಈ ಯಾರಾದರೂ ಬರೋ ಭಕ್ತಾದಿಗಳು ಕಂಕಣ ಕಟ್ಕೊಂಡು ಕಲ್ಯಾಣೋತ್ಸವಕ್ಕೆ ಯಾರಾದರೂ ಕಂಕಣ ಕಟ್ಕೊಂಡು ಹೋಮಗಳು ಕಟ್ಕೊಂಡು ಹೋಮಗಳಿಗೆ ಬರೋರಿದ್ದರೆ ಎಲ್ಲರೂ ಬರಬೇಕು. ಇದು ಗುಟ್ಟೆ, ನಾವು ಯಾರನ್ನೂ ಕರೆಯೋದಕ್ಕಾಗಲ್ಲ. ಯಾರು ಭಕ್ತಿ ಇದ್ದರೆ ಅವರೆಲ್ಲ ಬಂದು ಈ ಹೋಮಲ್ಲಿ ಹೋಮಗಳಲ್ಲಿ ಕಂಕಣ ಕಟ್ಕೊಂಡು ಕೂತ್ಕೊಂಡ್ರೆ ಒಳ್ಳೇದಾಗತ್ತೆ. ಯಾರ್ಯಾರಿಗೆ ಭಕ್ತಿ ಇದೆಯೋ ಅವರೆಲ್ಲ ಬಂದು ಕಟ್ಕೋಬೋದು. ಹದಿನೈದನೇ ತಾರೀಕು. ಹದಿನಾರನೇ ತಾರೀಕು ರಥೋತ್ಸವ ಇರುತ್ತದೆ. ರಥೋತ್ಸವ ಅಂದರೆ ಮೇಲ್ಗಡೆ ಓಡಿಸ್ತಾ ಇದ್ವು. ಏನೋ ನಮ್ಮ ಅಣ್ಣ ನಾಗಣ್ಣ ದಶೆಯಿಂದ ಇಂದ ಇಲ್ಲಿ ನಡೀತಾ ಇದೆ, ನಮ್ಮ ನಾಗಣ್ಣ ಕೆಳಗಡೆ ಮಾಡೋಣ ಅಂತ ನಾನು ಹೇಳಿದೆ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ. ಒಂದು ಕೆಳಗಡೆ ಒಂದು ರೌಂಡ್ ಹಾಕೋಣ ಅಂತ ನಾಗಣ್ಣಗೆ ಹೇಳಿದ್ವಿ. ನಮ್ಮ ಮಾತಿಗೆ ಯಾವತ್ತೂ ಅಡ್ಡ ಮಾಡಿಲ್ಲ. ಅವರ ಕೃಪೆಯಿಂದ, ಅವ್ರ ಕಾಲಚಕ್ರದಿಂದ ಏನೋ ಒಂದು ಅವರು ಮೇಸ್ತ್ರಿ ಕೆಲಸ ಮಾಡೋದು ಅಂದರೆ ಮೇಸ್ತ್ರಿ ಕೆಲಸ ಮಾಡಿದ್ರು ಅವ್ರ ಮಕ್ಕಳಿಗಾದ್ರೂ ದ್ರೋಹ ಮಾಡ್ತಾರೆ. ಈ ದೇವಸ್ಥಾನಕ್ಕೆ ದ್ರೋಹ ಮಾಡಿದಿರ, ಇದಕ್ಕೆ ಹಾಕಿ ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ಅಂದರೆ ಮಕ್ಕಳಿಗೂ ಏನು ಹಾಕಿಲ್ಲ, ಎಲ್ಲ ಇದೇ ದೇವಸ್ಥಾನಕ್ಕೆ ಆಗ್ತಾ ಇದೆ ಆಗ್ತಾ ಇದ್ದಾರೆ. ಯಾರೋ ಮೇಸ್ತ್ರಿ ನಾಗಣ್ಣ ಅಂತ ಅಂಥವರೇ ಹಾಕಿದಾಗ ನಾವೆಲ್ಲರೂ ಒಂದು ಸಪೋರ್ಟ್ ಮಾಡಬೇಕು. ಹದಿನಾರನೇ ತಾರೀಕು ಕೆಳಗಡೆ ರೌಂಡ್ ಹಾಕೋಣ ಅಂತ, ಕೆಳಗಡೆ ಒಂದು ರಥೋತ್ಸವ ಇಳಿಯೋಣ ಅಂತಿದ್ದೀವಿ. ದೇವರಿದ್ದಾರೆ, ಕಲ್ಯಾಣೋತ್ಸವ ಇರುತ್ತೆ. ಕಲ್ಯಾಣೋತ್ಸವಕ್ಕೆ ನಮ್ಮ ಸಿ ಎಂ ಆರ್ ಶ್ರೀನಾಥ್ ಅವರು ಹೇಳಿದ್ದಾರೆ, ಇಗ್ಗರುಗಳಿಗೆ ಇದರಲ್ಲಿ ಪಾಂಪ್ಲೆಟ್ ಆಗಿದ್ರೆ ಎಲ್ಲರೂ ಸೇರಿ ನಾವು ಸಹಾಯ ಮಾಡ್ತೀವಿ, ಇಗ್ಗರುಗಳಿಡೀ ನಾವೇ ಸ್ಥಾಪನೆ ಮಾಡ್ತೀವಿ ಅಂತ ಇಂಥ ಚಿನ್ನಪರೆಡ್ಡಿ ಅಂತ ಇನ್ನು ಗಣ್ಯ ವ್ಯಕ್ತಿಗಳು ಪಾಂಪ್ಲೆಟಲ್ಲಿ ಹಾಕಿದ್ದೀವಿ. ಎಲ್ಲರೂ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಆಗಮಿಸ್ತಾರೆ, ಎಲ್ಲರೂ ಹಿಂದೂಗಳು, ಎಲ್ಲರೂ ಸೇರಿ ಈ ದೇವಸ್ಥಾನವನ್ನು ಟೂರಿಸ್ಟ್ ಮಾಡಿ, ಈ ರಥೋತ್ಸವವನ್ನು ಮಾಡಿ ಎಲ್ಲ ಒಂದು ದೊಡ್ಡ ಶಕ್ತಿಯಾಗಿ ಮಾಡಿ ನಮಗೆ ನಮ್ಮ ನಾಗಣ್ಣಗೂ ನಮಗೂ ಒಂದು ಶಕ್ತಿಯಾಗಿ ನಮ್ಮ ಪಕ್ಕದಲ್ಲಿ ನಿಲ್ಲಬೇಕಂತ ನಾನು ವಿನಂತಿಸ್ಕೊಳ್ತೀನಿ.
ಗವಿಗಟ್ಟು ಶ್ರೀ ಕಾಲಭೈರವೇಶ್ವರ ದೇವಾಲಯ, ಉದಿಲಿ ಗ್ರಾಮ ಪಂಚಾಯತಿ ಸೇರಿದಂತ ದೇವಾಲಯ ಇದು. ಹದಿನೈದನೇ ತಾರೀಕು ಕಲ್ಯಾಣೋತ್ಸವ ಶುರು ಆಗ್ತದೆ ಇದೇ ತಿಂಗಳು. ಹದಿನಾರು ಶಿವರಾತ್ರಿ ಪ್ರಯುಕ್ತ ಜಾತ್ರಾ ಮಹೋತ್ಸವ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ಭಕ್ತಾದಿಗಳೆಲ್ಲ ಸಕಾಲಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆ ಸೋಮವಾರ ಹದಿನಾರರಂದು ವಾಲಿಬಾಲ್, ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ನಮ್ಮ ಅಥ್ಲೆಟಿಕ್ ಅಸೋಸಿಯೇಷನ್ ಕಡೆಯಿಂದ ಇಟ್ಕೊಂಡಿದ್ವಿ. ದಯವಿಟ್ಟು ನಮ್ಮ ತಾಲೂಕಿನಿಗೆ ಮಾತ್ರ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಎಲ್ಲರೂ ಬಂದು ಭಾಗವಹಿಸಬೇಕು, ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕಾಗಿ. ಸರ್ವೇ ಜನ ಸುಖಿನೋ ಭವಂತು.